Hi guys, this is Bindu. Welcome back to my YouTube channel Learn English with Bindu. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ಐದು ದಿನದಲ್ಲಿ ಹೇಗೆ ಈಸಿಯಾಗಿ ಇಂಗ್ಲೀಷಲ್ಲಿ ಮಾತನಾಡೋದನ್ನು ಕಲಿಬೋದು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ವಿತೌಟ್ ಗ್ರಾಮರ್ ಕೂಡ ನಾವು ಈಸಿಯಾಗಿ ಇಂಗ್ಲೀಷಲ್ಲಿ ಮಾತಾಡ್ಬೋದು. ಆ ಥರದ ಸ್ಮಾಲ್ ಸ್ಮಾಲ್ ಫ್ರೇಸಸ್ನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇವು ನಮ್ಮ ಡೈಲಿ ಲೈಫಲ್ಲಿ ಯೂಸ್ ಮಾಡುವಂಥ ತುಂಬ ಸಿಂಪಲ್ ಆಗಿರುವ, ಈಸಿಯಾಗಿರುವ ಫ್ರೇಸಸ್ಗಳು. Let's start. Let it go. Let it go. ಹೋಗಲಿ ಬಿಡಿ, ಹೋಗಲಿ ಬಿಡಿ. What is going on? What is going on? ಏನು ನಡೆಯುತ್ತಿದೆ? ಏನು ನಡೆಯುತ್ತಿದೆ? ನನಗೆ ತಿಳಿಸಿ, ನನಗೆ ತಿಳಿಸಿ. Let me know. Let me know. ಇದನ್ನು ನೋಡಿ, ಇದನ್ನು ನೋಡಿ. Look at this. Look at this. ಹಿಡಿದುಕೊಳ್ಳಿ, ಹಿಡಿದುಕೊಳ್ಳಿ. Hold on. Hold on. ಬೇಗ ಮಾಡಿ, ಬೇಗ ಮಾಡಿ. Do it fast. Do it fast. ಕಾಳಜಿ ವಹಿಸಿ, ಕಾಳಜಿ ವಹಿಸಿ. Take care. Take care. ಏನಾಯಿತು? ಏನಾಯಿತು? What happened? What happened? ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿ. ತುಂಬ ಯೂಸ್ಫುಲ್ ಆಗಿರೋ ಸ್ಮಾಲ್ ಸ್ಮಾಲ್ ಫ್ರೇಸಸ್. ಒಂದು ನಿಮಿಷ ನಿರೀಕ್ಷಿಸಿ ಅಂದರೆ ಸ್ವಲ್ಪ ಹೊತ್ತು ಕಾಯಿರಿ, ಒಂದು ನಿಮಿಷ ಕಾಯಿರಿ ಅಂತ ಹೇಳೋಕ್ಕೆ. Wait a minute. Wait a minute. ಮತ್ತೇನಾದರೂ, ಮತ್ತೇನಾದರೂ. Anything else? Anything else? ಹೊರಗೆ ಹೋಗು, ಹೊರಗೆ ಹೋಗು. Go outside. Go outside. ಎಚ್ಚರಿಕೆಯಿಂದ ವೀಕ್ಷಿಸಿ, ಎಚ್ಚರಿಕೆಯಿಂದ ವೀಕ್ಷಿಸಿ. Watch carefully. Watch carefully ಅಂದರೆ ಹುಷಾರಾಗಿ ನೋಡಿ, ದೃಷ್ಟಿ ಇಟ್ಟು ಗುರಿ ಇಟ್ಟು ನೋಡಿ ಅಂತ ಹೇಳೋಕ್ಕೆ. ಚೆನ್ನಾಗಿದೆ ಅನಿಸಿತು, ಚೆನ್ನಾಗಿದೆ ಅನಿಸಿತು. It felt good. It felt good. ನನ್ನೊಂದಿಗೆ ಮಾತನಾಡು, ನನ್ನೊಂದಿಗೆ ಮಾತನಾಡು. Talk to me. Talk to me. ನಿನ್ನ ಕೆಲಸ ಮಾಡು, ನಿನ್ನ ಕೆಲಸ ಮಾಡು. Do your work. Do your work. ಇದನ್ನು ಹಿಡಿದುಕೊಳ್ಳಿ, ಇದನ್ನು ಹಿಡಿದುಕೊಳ್ಳಿ. Hold this. Hold this. ಇದು ನಿಜ, ಇದು ನಿಜ. It's true. It's true.
ನನಗೆ ಸಹಾಯ ಮಾಡಿ. ನನಗೆ ಸಹಾಯ ಮಾಡಿ. Help me. Help me. ಮತ್ತೆ ಮಾಡು. ಮತ್ತೆ ಮಾಡು. Do it again. Do it again. ಬೇಗ ಬಾ. ಬೇಗ ಬಾ. Come quickly. Come quickly. ನಾನು ಕಾಯುತ್ತಿದ್ದೇನೆ. ನಾನು ಕಾಯುತ್ತಿದ್ದೇನೆ. I am waiting. I am waiting. ಇದನ್ನು ಮುಟ್ಟಬೇಡಿ. Don't touch this. Don't touch this. ಹೋಗೋಣ. ಹೋಗೋಣ. Let's go. Let's go. ಇದು ಸಾಧ್ಯವೇ? ಇದು ಸಾಧ್ಯವೇ? Is it possible? Is it possible? ನನಗೆ ಖಚಿತವಿಲ್ಲ. ನನಗೆ ಖಚಿತವಿಲ್ಲ ಅಂದರೆ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ನನಗೆ ಕನ್ಫರ್ಮ್ ಇಲ್ಲ ಅಂತ ಹೇಳೋಕ್ಕೆ I am not sure. I am not sure. ಕರೆ ಮಾಡಬೇಡಿ. ಕರೆ ಮಾಡಬೇಡಿ ಅಂದರೆ ಫೋನ್ ಮಾಡಬೇಡಿ. Don't call. Don't call. ನಿಮಗೆ ಗೊತ್ತಾ? ನಿಮಗೆ ಗೊತ್ತಾ? Do you know? Do you know? ನನಗೆ ಹೇಳು. ನನಗೆ ಹೇಳು. Tell me. Tell me. ನಾನು ಮರೆತಿದ್ದೇನೆ. ನಾನು ಮರೆತಿದ್ದೇನೆ. I forgot. I forgot. ನನ್ನನ್ನು ತಡೆಯಬೇಡ. ನನ್ನನ್ನು ತಡೆಯಬೇಡ. Don't stop me. Don't stop me. ಏನಾದರೂ ಹೇಳು. ಏನಾದರೂ ಹೇಳು. Say something. Say something. ನನ್ನನ್ನು ನಂಬು. ನನ್ನನ್ನು ನಂಬು. Trust me. Trust me. ನಿಮ್ಮ ಬಗ್ಗೆ ಕಾಳಜಿ ವಹಿಸಿ. ನಿಮ್ಮ ಬಗ್ಗೆ ಕಾಳಜಿ ವಹಿಸಿ. Take care of yourself. Take care of yourself. ತೊಂದರೆ ಇಲ್ಲ. ತೊಂದರೆ ಇಲ್ಲ. No problem. No problem. ಪರವಾಗಿಲ್ಲ. ಪರವಾಗಿಲ್ಲ. It's okay. It's okay. ಅದನ್ನು ಆಫ್ ಮಾಡಿ. ಅದನ್ನು ಆಫ್ ಮಾಡಿ. Turn it off. Turn it off. ಅದನ್ನು ಆಫ್ ಮಾಡಬೇಡಿ. ಅದನ್ನು ಆಫ್ ಮಾಡಬೇಡಿ. Don't turn it off. Don't turn it off. ಮಜಾ ಮಾಡಿ. Have fun. Have fun.
Thank you guys. I hope you like this video. Next ವಿಡಿಯೋದಲ್ಲಿ ಡೇ ಟೂದು ಹಾಕಿರ್ತೀನಿ ವಿಡಿಯೋನ, ಎಲ್ಲರೂ ವಾಚ್ ಮಾಡಿ. ಫೈವ್ ಡೇಸಲ್ಲಿ ಇಂಗ್ಲೀಷ್ನ ಎಷ್ಟು ಈಸಿಯಾಗಿ ಕಲಿಸ್ಬೋದು ಅನ್ನೋದನ್ನು ನಾನು ಈ ಫೈವ್ ವಿಡಿಯೋಸಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. I hope you like this video. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ please subscribe my channel and like this video and share this video. See you again. Bye bye. Practice make perfect.